ವರ್ಷಗಳ ಪರ್ಯಂತರ ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ಸರ್ಕಾರವೂ ಕೂಡ ಈ ಏತ ನೀರಾವರಿಗೆ ಬೆಂಬಲವನ್ನ ಕೊಡ್ತಾ ಇಲ್ಲ, ಅನುದಾನವನ್ನ ಕೊಡ್ತಾ ಇಲ್ಲ. ಈ ಹೋರಾಟ ಏನು ಸ್ವಾರ್ಥಕ್ಕಾಗಿ ಅಲ್ಲ. ನಾವೇನ್ ರೈತರಿಗೆ ರೊಕ್ಕ ಕೊಡು ರೊಕ್ಕ ಕೊಡು ಅಂತಲೂ ಕೂಡ ಕೇಳ್ತಾ ಇಲ್ಲ. ಆದ್ರೆ ರೈತರು ಕೂಡ ಅರ್ಥ ಮಾಡ್ಕೋಬೇಕು, ರಾಜಕೀಯ ವ್ಯಕ್ತಿಗಳು ಕೂಡ ಅರ್ಥ ಮಾಡ್ಕೋಬೇಕು, ಸರ್ಕಾರನೂ ಕೂಡ ಅರ್ಥ ಮಾಡ್ಕೋಬೇಕು. ನಾವು ಬೇಡ್ತಾ ಇರೋದೇನು ಅಂತಂದ್ರೆ ರೈತರಿಗಾಗಿ ಐನಾಪುರ ಏತ ನೀರಾವರಿ 15 ವರ್ಷಗಳ ಪರ್ಯಂತ 15 ವರ್ಷಗಳ ಹೋರಾಟವನ್ನ ಮಾಡಕತ್ತಾರ. ಮನಿ ಅಲ್ಲ, ಮಠ ಅಲ್ಲ, ಹೆಂಡತಿ ಮಕ್ಕಳು ಸಂಸಾರವನ್ನು ಬದಿಗಿಟ್ಟು ರೈತರಿಗೆ ಒಳ್ಳೇದಾಗ್ಬೇಕು, ನಾಡಿಗೆ ಒಳ್ಳೇದಾಗ್ಬೇಕು, ನೀರ್ ಬಂದ್ರ ರೈತ ಬದುಕ್ತಾನೆ ಅಂತಕ್ಕಂಥ ಭಾವವನ್ನ ಇಟ್ಟುಕೊಂಡು ಹೋರಾಟವನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ಸರ್ಕಾರ, ಆ ಸರ್ಕಾರ ಈ ಸರ್ಕಾರ ಅಂತಲ್ಲ, ಜೆಡಿಎಸ್ ಸರ್ಕಾರ ಬಂದಾಗಲೂ ಇದೇ ಅನಿವಾರ್ಯ ಆಯಿತು, ಬಿಜೆಪಿ ಸರ್ಕಾರ ಬಂದಾಗಲೂ ಇದೇ ಅನಿವಾರ್ಯ, ಕಾಂಗ್ರೆಸ್ ಸರ್ಕಾರ ಬಂದಾಗಲೂ ಇದೇ ಅನಿವಾರ್ಯ. ಸರ್ಕಾರದ ವ್ಯಕ್ತಿಗಳು, ಸರ್ಕಾರಗಳು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಸರ್ಕಾರಗಳು, ರಾಜಕೀಯ ವ್ಯಕ್ತಿಗಳು ತಮ್ಮ ಮನೆಯನ್ನ ತುಂಬಿಸಿಕೊಳ್ಳೋದಕ್ಕಿಂತ ಮುಂಚೆ ಮೊದಲು ರೈತರ ಹೊಟ್ಟೆಯನ್ನು ತುಂಬಿಸುವಂತ ಕೆಲಸವನ್ನ ಮಾಡ್ರಿ. ನಾವೆಲ್ಲ ಅಂತಿರ್ತೀವಿ ಏನಂತ, ರೈತ ಈ ದೇಶದ ಬೆನ್ನೆಲುಬು ಅಂತ ಕರಿತೀವಿ. ಹೆಸರಿಗೆ ರೈತ, ಹೆಸರಿಗೆ ದೇಶದ ಬೆನ್ನೆಲುಬು ಅಂತ ಕರಿಬಾರ್ದು. ರಾಜಕೀಯ ವ್ಯಕ್ತಿಗಳು ಏನಂತ ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಪಾರ್ಲಿಮೆಂಟ್ ಒಳಗೆ ಕುಳಿತುಕೊಂಡಿರ್ತಕ್ಕಂತ ರಾಜಕೀಯ ವ್ಯಕ್ತಿಗಳು ಹಸಿವಾದಾಗ ಪೇಪರ್ಗಳನ್ನ ಒಗ್ಗರಣೆ ಹಾಕೊಂಡು ತಿನ್ನಾಕ ಬರಂಗಿಲ್ಲ, ಮತ್ತ ಹಸಿವಾದಾಗ ಅನ್ನಾನೇ ತಿನ್ಬೇಕು ಅಂತಕ್ಕಂಥದ್ದು ನಿಮ್ಗೆ ಅರಿವಿತ್ತು ಅಂತಂದ್ರೆ ಈ ಏತ ನೀರಾವರಿಗೆ ಅನುದಾನವನ್ನು ಬಿಡುಗಡೆ. ಒಂದು ಜಿಲ್ಲೆ ಒಳಗ ಒಬ್ಬ MP ಇಲ್ಲ ಅಂದ್ರೂ ಕೂಡ ಆ ಜಿಲ್ಲೆ ನಡೀತದೆ. ಒಂದು ಗ್ರಾಮದೊಳಗ ಒಬ್ಬ ಪಂಚಾಯಿತಿ ಅಧ್ಯಕ್ಷ ಇಲ್ಲ ಅಂದ್ರೂ ಕೂಡ ಆ ಗ್ರಾಮ ನಡೀತದೆ. ರೈತ ಇಲ್ಲ ಅಂದ್ರೆ ನಾವೆಲ್ಲರೂ ಕೂಡ ಹೊಟ್ಟೆಗೆ ಮಣ್ಣು ತಿನ್ಬೇಕಾಗ್ತದೆ ಅಂತಕ್ಕಂಥದ್ದನ್ನೇ ಎಚ್ಚರ. ಈ ವರ್ಷ ಸ್ವಲ್ಪ ಮಳಿ ಚಂದದವ, ಬೆಳಿ ಚಂದದವ. ಎಷ್ಟೋ ನಿಮ್ಗೆ ಗೊತ್ತಿರ್ಬೇಕು, ಎಷ್ಟೋ ರೈತರು ಮಳಿ ಇಲ್ಲ ಬೆಳಿ ಇಲ್ಲ ಅಂತ ತಿಳ್ಕೊಂಡು ಹಳ್ಳಿಗಳನ್ನ ಬಿಟ್ಟು ಸಿಟಿ ಒಳಗೆ ಸೇರಿ ಕಾರ್ಖಾನೆ ಒಳಗೆ ಕೆಲಸವನ್ನ ಮಾಡುವಂತ ಪರಿಸ್ಥಿತಿ ಬರಕತ್ತದ. ಹಿಂಗೆ ಎಲ್ಲ ಆಯ್ತು ಅಂತಂದ್ರ ಎಲ್ಲಾ ರೈತರು ಈ ಹೊಲದೊಳಗೆ ಏನು ಲಾಭ ಇಲ್ಲ, ಈ ರೈತದ ಕೆಲಸ ಮಾಡೋದ್ರಿಂದ ಏನು ಲಾಭ ಇಲ್ಲ ಅಂತ ತಿಳ್ಕೊಂಡು ಹಳ್ಳಿಗಳನ್ನ ಬಿಟ್ಟು ಸಿಟಿಗೆ ಹೋಗಾಕತ್ರ ಮುಂದೊಂದು ದಿವಸ ಅರ್ಥ ಆಗ್ತದ ರೈತನ ಬೆಲೆ ಏನು ಅಂತ. ಹಾಗಾಗಿ ಸರ್ಕಾರಗಳು ಮೊದಲು ಎಚ್ಚೆತ್ತುಕೊಳ್ಬೇಕಾಗ್ಯದ. 15 ವರ್ಷಗಳ ಪರ್ಯಂತರ ಹ್ಯಾಂಗ ಕೇಳ್ಕೋಬೇಕು ಹಂಗೆಲ್ಲ ಕೇಳ್ಕೊಂಡಾರ, ಕೈಕಾಲು ಹಿಡಿದು ಕೇಳ್ಕೊಂಡಾರ, ಮತ್ತ ಮನವಿ ಮಾಡ್ಕೊಂಡಾರ, ವಿನಂತಿ ಪತ್ರಗಳನ್ನ ಮಾಡ್ಕೊಂಡಾರ, ವಿನಂತಿ ಪತ್ರಗಳನ್ನ ಬರ್ದಾರ. ಅಷ್ಟೇ ಯಾಕ, ಎಷ್ಟೋ ಸಲ ನಮ್ಮ ಗುಲ್ಬರ್ಗ ಜಿಲ್ಲೆಗೆ ಸಿಎಂಗಳು ಬಂದ್ರು ಕೂಡ ಅವರಿಗೂ ಮನವಿ ಪತ್ರ ಯಾವುದೇ ಮುಖ್ಯಮಂತ್ರಿಗಳು ಕೂಡ ಈ ಕಡೆ ಐನಾಪುರ ಏತ ನೀರಾವರಿಗೆ ಅವ್ರೇನ್ ಮಾಡಿಲ್ಲ, ಗಮನವನ್ನ ಹರಿಸಿಲ್ಲ. ದಯವಿಟ್ಟು ಈ ಬಾರಿಯಾದರೂ ಕೂಡ ಐನಾಪುರ ಏತ ನೀರಾವರಿಗೆ ತಾವು ಸರ್ಕಾರದವರು ಒತ್ತು ಕೊಡಬೇಕು, ಗಮನ ಕೊಡಬೇಕು. ಐನಾಪುರ ಏತ ನೀರಾವರಿ ಏನಾದರೂ ಅನುದಾನವನ್ನು ಬಿಡುಗಡೆ ಆಯ್ತು, ಸರ್ಕಾರ ಇದಕ್ಕೆ ಗಮನ ಹರಿಸ್ತು ಅಂತಂದ್ರೆ 210,000 225 ಕೋಟಿ ಅನುದಾನಗಳ ಅವಶ್ಯಕತೆ ಇದೆ. ಮತ್ತೆ ಆ ಅನುದಾನ ಬಿಡುಗಡೆ ಆಯ್ತು ಅಂತಂದ್ರೆ ಒಬ್ಬ ರೈತನ ಹೊಟ್ಟೆ ತುಂಬುವುದಿಲ್ಲ, 10,000 ಎಕರೆ ಹೊಲಕ್ಕೆ ನೀರಿನ ಅವಶ್ಯಕತೆ ಇರ್ತದೆ. ಸರ್ಕಾರಗಳು ಅರ್ಥ ಮಾಡ್ಕೊಳ್ಳೋದೇನು ಅಂತಂದ್ರೆ, ನೀವು ರೈತರಿಗೆ ಅಕೌಂಟಿಗೆ ರೊಕ್ಕ ಹಾಕೋದು ಬೇಡ, ನೀವು ರೈತರಿಗೆ ಬೆಂಬಲ ಬೆಳೆ ಪರಿಹಾರ ಅಂತ ಕೊಡ್ತೀರಲ್ಲ, ಇದನ್ನು ಕೊಡೋದು ಬೇಕಾಗಿಲ್ಲ. ಈ ನೀರಾವರಿಯನ್ನ ಏನ್ ಮಾಡಿದ್ರಿ ಅಂತಂದ್ರೆ, ಅನುಷ್ಠಾನಕ್ಕೆ ತಂದ್ರಿ ಅಂತಂದ್ರೆ ನಿಮ್ ರೊಕ್ಕನೂ ಬೇಡ, ನಿಮ್ ಏನೂ ಬೇಡ, ಒಳ್ಳೆ ರೈತರೇ ನಿಮಗೂ ಕೊಡುವಂಗ ಆಗ್ತಾರ ಅಂತಕ್ಕಂಥದ್ದನ್ನ ನಾವು ಅರ್ಥ ಮಾಡ್ಕೊಳ್ಳೋದು. ಕಾರಣ ಏನು ಅಂತಂದ್ರೆ, ರೈತನಿಗೆ ಬೇಕಾಗಿದ್ದು ನೀರು, ರೈತನಿಗೆ ಬೇಕಾಗಿದ್ದು ನೀರು. ಈ ವರ್ಷ ಏನು ಮಳಿ ಚಂದ ಐತಿ.
ಪಟ್ಟ ನಾಪತ್ತ ಇದ್ವಿ ನಮಗೆ ನೀವು ಹುಂಕುಡು ಅಂತೇಳಿ ರಾಜ್ಯಪಾಲರಿಗೆ ಮನವರಿಕೆ ಮಾಡ್ಕೋಬೇಕಾಗಿ ನಮ್ಮ ಶಾಸಕ ಅನ್ನತ್ತಿಲ್ಲ ಅಂತೇಳಿ. ಹೀಗಾಗಿ ನಾನು ರೈತರ ಶಾಪ ತಟ್ಲಾರ್ದು ಇವೆಲ್ಲ ನೀವು ಬರೋಬ್ಬರ್ ತರ್ತದ. ಮುಂದಿನ ದಿನಮಾನದಲ್ಲಿ ಇಂಥ ಬೋಗಸ್ ಅಧಿಕಾರಿ ರೈತರ ಪರವಾಗಿ ಅಂತ ಯೋಜನೆಗಳಿಗೆ ನೀವು ಬೋಗಸ್ ಅಧಿಕಾರಿ ಇಡ್ಲಕ್ ಹೋಗ್ಬೇಡಪ್ಪ ಪುಣ್ಯಾತ್ಮ. ಇಂಥ ತಪ್ಪು ಒಂದು ಮಾಡಿದಿ ಮಾಡಿದಿ, ಇನ್ನೂ ಮಾಡಕ್ ಹೋಗ್ಬೇಡ ಅಂತ ಹೇಳಿ ನಮ್ಮೆಲ್ಲ ರೈತರ ಪರವಾಗಿ ಕೇಳ್ಕೊತಾ ಇದ್ದೀವಿ. ಏನ್ ಸಾಧನೆ ಮಾಡಿದೆ ನೀವು? ಸಾಧನೆ ಏನ್ ಮಾಡಿದೆ ನೀವು ಬೋಗಸ್ ಅಧಿಕಾರಿ ಇಟ್ಟು? ಹೀಗಾಗಿ ಮತ್ತೊಮ್ಮೆ ನಾವು ಸರ್ಕಾರಕ್ಕೆ ನಾವೇನು ಮನವಿ ಪತ್ರ ಬರ್ದಿಲ್ಲ. ನಾವು ಅಷ್ಟೊಂದು ಟೈಮೇ ಸಿಕ್ಕಿಲ್ಲ, ಸಮಯನೇ ಸಿಕ್ಕಿಲ್ಲ. ಒಂದು ಹೋರಾಟ ಮಾಡ್ಬೇಕಾಗ್ಯದ, ಒಂದು ಪ್ರತಿಭಟನೆ ಮಾಡ್ಬೇಕಾಗ್ಯದ ಅಂತಂದ್ರೆ ಎಷ್ಟೋ ರೂಪಾಯಿ ಸಿದ್ಧಪಡಿಸ್ಬೇಕಾಗ್ಯದ. ಒಂದಾಗಿ ನಾವು ಇಲ್ಲಿ ಬಂದು ಇನ್ನ ಈಗ ಬರಿಬೇಕಾಗ್ಯದ, ನಾವು ಬರ್ಕೊಂಡು ಎಷ್ಟು ಮಂದಿ ಸೈನ್ ಮಾಡ್ಕೊಂಡು ಸಾಹೇಬ್ರಿಗೆ ಕೊಡ್ಬೇಕಾಗ್ಯದ ನಾವು ಅಧಿಕಾರಿಗಳಿಂದ. ಹಂಗೆ ತಿಳ್ಕೊಬೇಕು ಶಾಸಕ, ನಿನಗೇನೋ ಒಂದು ನಿನ್ನ ಅದೃಷ್ಟ ಇತ್ತಂತ ನೀನೇ ಗೆದ್ದಿ, ನಿಮ್ಮ ಅಪ್ಪ ಗೆದ್ದ, ಮುಂದೆ ನಿನ್ನ ಮಕ್ಕಳು ಗೆದ್ದಲಿ, ನಾವು ಬೇಡ ಹೋಗಲ್ಲ. ಆದ್ರೆ ಮಾಡೋ ಕೆಲಸ ನಿಯತ್ತಾಗಿ ಅಚ್ಚುಕಟ್ಟಾಗಿ ಮಾಡಿದ್ರು. ಒಂದು ಇಂಥ ಬೋಗಸ್ ಅಧಿಕಾರಿಗಳು ನಾಲ್ಕಾಣೆ ನಾಲ್ಕಾಣೆ ಯಾರ್ಯಾರು ಇಂಥ ಕಲಬುರಗಿ ಜಿಲ್ಲೆಯಲ್ಲಿ, ಇಂಥ ಒಂದು ಬೀದರ್ ಜಿಲ್ಲೆಯಲ್ಲಿ, ಕಲ್ಯಾಣ ಕರ್ನಾಟಕ ಒಂದು ಭಾಗದಲ್ಲಿ ಯಾರ್ಯಾರು ಇಂಥ ಬೋಗಸ್ ಅಧಿಕಾರಿ.